ಕೈಲಾಸ ಪರ್ವತ ನೋಡಲು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ನಿಗೂಢವಾಗಿದೆ. ಯಾಕಂದರೆ ಈ ಪರ್ವತ ಏರೋದಕ್ಕೆ ಹೋದವರು ಇಲ್ಲಿವರೆಗೂ ಯಾರು ಕೂಡ ವಾಪಸ್ ಬಂದಿಲ್ಲ. ಆಸ್ತಿಕರ ಪಾಲಿಗೆ ಇದು ಶ್ರದ್ಧಾ ಕೇಂದ್ರವಾದರೆ ವಿಜ್ಞಾನಿಗಳ ಪಾಲಿಗೆ ಇದು ವಿಸ್ಮಯದ ಗೂಡು. ಹೌದು, ಅದುವೇ ಶಿವನು ನೆಲೆಸಿರುವ ಕೈಲಾಸ. ಇಂತಹ ಹಲವಾರು ರಹಸ್ಯಮಯ ವಿಷಯಗಳನ್ನು ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಹೋಗ್ತಿದ್ದೀನಿ. ಯಾಕೆ ಇಲ್ಲಿಯವರೆಗೂ ಯಾರಿಗೂ ಈ ಪರ್ವತವನ್ನು ಏರಲು ಸಾಧ್ಯವಾಗಿಲ್ಲ, ಈ ಪರ್ವತದ ಒಳಗಡೆ ಏನಿದೆ, ಈ ಎಲ್ಲ ಮಾಹಿತಿಗಳನ್ನು ತಿಳಿಸೋಕೆ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೈಲಾಸ ಇದು ಹಿಮಾಲಯದ ಮೇರು ಶಿಖರ, ಶಿವನ ನಿವಾಸ. ಹಿಂದೂ ಆಸ್ತಿಕರ ಪಾಲಿಗಂತೂ ಇದು ಮುಕ್ತಿ ಪಥಕ್ಕೆ ದಾರಿ. ಇಲ್ಲಿ ಸದಾಶಿವ ರುದ್ರನೇ ನೆಲೆಸಿದ್ದಾನೆ ಅನ್ನೋ ನಂಬಿಕೆ ಪುರಾಣದಿಂದಲೂ ಇದೆ. ಹಾಗೆಯೇ ಭಾರತದ ಹಲವಾರು ನದಿಗಳ ಮೂಲ ಈ ಕೈಲಾಸ ಮಾನಸ ಸರೋವರವಾಗಿದೆ. ಇದು ಕೇವಲ ಹಿಂದೂಗಳಿಗೆ ಮಾತ್ರವಲ್ಲ, ಬದಲಾಗಿ ಜೈನ ಬುದ್ಧರಿಗೂ ಕೂಡ ಆಸ್ಥೆಯ ಕೇಂದ್ರವಾಗಿದೆ. ಜೈನರ ಪ್ರಕಾರ ಮೊದಲ ತೀರ್ಥಂಕರು ಇಲ್ಲಿ ತಪಸ್ಸು ಮಾಡಿ ಜ್ಞಾನವನ್ನು ಪಡೆದಿದ್ರು ಎಂಬುದು ಪುರಾಣದ ಚರಿತ್ರೆಯಾಗಿದೆ. ವಿಜ್ಞಾನಿಗಳ ಪಾಲಿಗೆ ಇದೊಂದು ವಿಸ್ಮಯದ ತಾಣ. ಈ ಶಿಖರದ ಕುರಿತು ಹಲವಾರು ವಿಷಯಗಳನ್ನು ಇಂದಿಗೂ ವಿಜ್ಞಾನಿಗಳಿಂದ ಭೇದಿಸಲು ಸಾಧ್ಯವಾಗಿಲ್ಲ. ಇದಕ್ಕೊಂದು ದೊಡ್ಡ ಕಾರಣವೇನೆಂದರೆ ಹಿಮಾಲಯದ ಶ್ರೇಣಿಯನ್ನು ನೂರಾರು ಜನ ಏರಿದ್ದಾರೆ. ಆದರೆ ಹಿಮಾಲಯಕ್ಕಿಂತ ಕಡಿಮೆ ಎತ್ತರ ಇರುವಂತಹ ಈ ಕೈಲಾಸ ಪರ್ವತವನ್ನು ಮಾತ್ರ ಇಲ್ಲಿಯವರೆಗೂ ಯಾರಿಂದಲೂ ಏರೋದಕ್ಕೆ ಸಾಧ್ಯವಾಗಿಲ್ಲ. ಅದುವೇ ಈ ಕೈಲಾಸ ಪರ್ವತದ ನಿಗೂಢತೆ. ಸಮುದ್ರ ಮಟ್ಟದಿಂದ ಸುಮಾರು ಆರು ಸಾವಿರದ ಆರುನೂರ ಐವತ್ತಾರು ಮೀಟರ್ ಎತ್ತರದಲ್ಲಿರುವ ಈ ಶಿಖರವನ್ನು ಸಂಪೂರ್ಣವಾಗಿ ಹತ್ತಿರೋರು ಯಾರೂ ಕೂಡ ಇಲ್ಲ. ಬರೀ ಭಾರತ ದೇಶದ ಭಕ್ತಾದಿಗಳಲ್ಲದೆ ಬೇರೆ ಬೇರೆ ದೇಶದ ಹಲವಾರು ಜನ ಟ್ರೆಕ್ಕಿಂಗ್ ಪ್ರಿಯರು ಈ ಶಿಖರವನ್ನು ಹತ್ತೋದಕ್ಕೆ ಹರಸಾಹಸವನ್ನು ಪಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೆ ಕೈಲಾಸ ಪರ್ವತವನ್ನು ಸಂಪೂರ್ಣವಾಗಿ ಹತ್ತೋದಕ್ಕೆ ಯಾರಿಂದಲೂ ಸಾಧ್ಯವಾಗಿಲ್ಲ. ಹಲವಾರು ವಿಜ್ಞಾನಿಗಳಿಗೆ ಇದು ನಂಬಲಾಗದ ತುತ್ತಾಗಿದೆ, ನಂಬಿಕೆಗೆ ಮಿಗಿಲಾಗಿದೆ. ಇದೇ ಕಾರಣ ಹಲವಾರು ರಷ್ಯನ್ ವಿಜ್ಞಾನಿಗಳು ಹಾಗೂ ಜರ್ಮನ್ ವಿಜ್ಞಾನಿಗಳು ಇದು ಶಿವನ ಆಸ್ಥಾನ ಅಲ್ಲ, ಬದಲಾಗಿ ಮಾನವ ನಿರ್ಮಿತ ಪಿರಮಿಡ್ ಎಂದು ಕೆಲವರು ಚರ್ಚೆ ಮಾಡುತ್ತಿದ್ದಾರೆ. ಹೀಗೊಂದು ವಾದ ವಿವಾದ ವಿಜ್ಞಾನ ಲೋಕದಲ್ಲಿದೆ.
ಇದಕ್ಕೆ ಕಾರಣ ಕೈಲಾಸ ಪರ್ವತದಲ್ಲಿರುವಂತಹ ವಿಸ್ಮಯಗಳು. ಕೈಲಾಸ ಪರ್ವತ ಚಿಕ್ಕ ಚಿಕ್ಕ ಕಲ್ಲುಗಳಿಂದ ನಿರ್ಮಾಣವಾದ ಶಿಖರವಾಗಿದೆ. ಇದರ ತುದಿ ನೋಡಲು ಪಿರಮಿಡ್ನಂತೆ ಕಾಣುತ್ತದೆ. ಈಜಿಪ್ಟ್ನಲ್ಲಿರುವ ಪಿರಮಿಡ್ಗಳು ಸಾವಿರಾರು ವರ್ಷಗಳ ಹಿಂದೆ ಮಾನವನಿಂದಲೇ ನಿರ್ಮಾಣಗೊಂಡಿತ್ತು. ಹೀಗಾಗಿ ಈ ಶಿಖರವು ಕೂಡ ಒಂದು ಚಿಕ್ಕ ಪಿರಮಿಡ್ ಆಕಾರದಲ್ಲಿರುವುದರಿಂದ ಇದು ಕೂಡ ಮಾನವನಿಂದಲೇ ರಚನೆಯಾಗಿರಬಹುದೆಂದು ವಿಜ್ಞಾನಿಗಳ ವಾದ. ಆದರೆ ಅದಕ್ಕೆ ತಕ್ಕದಾದ ಯಾವುದೇ ಆಧಾರಗಳಾಗಲಿ ಪುರಾವೆಗಳಾಗಲಿ ಯಾವ ವಿಜ್ಞಾನಿಗಳ ಹತ್ರನೂ ಇಲ್ಲ. ಕೈಲಾಸ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ನಿಗೂಢವಾಗಿದೆ. ಪರ್ವತವನ್ನು ಏರೋದಕ್ಕೆ ಹೋದವರು ಯಾರು ಕೂಡ ವಾಪಸ್ ಬಂದೇ ಇಲ್ಲ. ಇನ್ನು ಪರ್ವತ ಹತ್ತಲು ಹೋಗುವವರಿಗೆ ಚಿತ್ರ ವಿಚಿತ್ರ ಅನುಭವಗಳಾಗಿವೆ. ಹಲವಾರು ಸಾವು ನೋವುಗಳು ಕೂಡ ಆಗಿವೆ. ಚಾರಣಿಕರು ಹಾಗೂ ವಿಜ್ಞಾನಿಗಳು ಹೇಳೋ ಪ್ರಕಾರ ಕೈಲಾಸ ಪರ್ವತಕ್ಕೆ ರಾತ್ರಿ ವೇಳೆ ಪಿಸುಗುಡುವ ಮಾತುಗಳು ಕೇಳಿಬರುತ್ತವೆ. ಕೆಲವೊಂದು ಬಾರಿ ಆ ಶಂಕರನೇ ಏನೋ ಹೇಳಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಕೆಲವು ಭಕ್ತರು ನಂಬುತ್ತಾರೆ. ಇನ್ನು ಕೆಲವು ಭಕ್ತರು ರಾತ್ರಿ ಹನ್ನೆರಡು ಗಂಟೆಯ ನಂತರ ಓಂ ಓಂ ಎನ್ನುವ ಧ್ವನಿ ಸುರುಳಿ ಪ್ರತಿಧ್ವನಿಗಳು ಕೂಡ ಕೇಳಿ ಬರುತ್ತದೆ ಎಂದು ನಂಬಲಾಗಿದೆ. ಜೊತೆಗೆ ಪರ್ವತ ಏರುತ್ತಾ ಸಾಗಿದಂತೆ ಗಂಟೆ ಶಬ್ದ ಹಾಗೂ ಮಂತ್ರಗಳ ಶಬ್ದ ಕೇಳಿ ಬಂದ ಅನುಭವಗಳನ್ನು ಪರ್ವತಾರೋಹಿಗಳು ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಮತ್ತೊಂದು ವಿಸ್ಮಯ ಅಂದರೆ ಪರ್ವತ ಏರೋದಕ್ಕೆ ಶುರು ಮಾಡಿದ ನಂತರ ಉಗುರು ಮತ್ತು ಕೂದಲು ಮೊದಲಿಗಿಂತಲೂ ವೇಗವಾಗಿ ಬೆಳೆಯುತ್ತಂತೆ. ಇನ್ನು ಕೆಲವರ ಪ್ರಕಾರ ಪರ್ವತ ಏರುತ್ತಿದ್ದಂತೆ ವಯಸ್ಸು ಏರಿಕೆಯಾಗುತ್ತಂತೆ. ಈ ಹಿಂದೆ ಪರ್ವತ ಏರಿದ ವಿದೇಶಿ ಚಾರಣಿಕರಿಗೆ ಈ ಅನುಭವ ಉಂಟಾಗಿ ವಾಪಸ್ ಅವರು ಕೆಳಗಿಳಿದಿದ್ದಾರಂತೆ. ಈ ಕೈಲಾಸ ಪರ್ವತವನ್ನು ಭೂಶಕ್ತಿ ಕೇಂದ್ರ ಎಂದು ಕೆಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಇದಕ್ಕೆ ಕಾರಣ ಭೂಮಿಯ ಧ್ರುವಗಳು ಮತ್ತು ಕೈಲಾಸಕ್ಕೆ ಇರುವ ಅಂತರ. ಅಂದಹಾಗೆ ಕೈಲಾಸ ಪರ್ವತ ಉತ್ತರ ಧ್ರುವದಿಂದ ಆರು ಸಾವಿರದ ಆರುನೂರ ಅರವತ್ತಾರು ಕಿಲೋಮೀಟರ್ ಅಂತರದಲ್ಲಿದೆ. ಅದೇ ದಕ್ಷಿಣ ಧ್ರುವಕ್ಕೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಉತ್ತರ ಧ್ರುವದ ಎರಡು ಪಟ್ಟು. ಹೀಗಾಗಿ ಇದನ್ನು ಭೂಮಿಯ ಕೇಂದ್ರ ಎಂದು ಹೇಳಲಾಗುತ್ತದೆ. ಹೀಗಾಗಿ ಇಲ್ಲಿ ಭೂಮಿಯ ಅತಿ ಹೆಚ್ಚಿನ ಶಕ್ತಿ ಕೇಂದ್ರೀಕೃತವಾಗಿದೆ ಅನ್ನುವುದು ಹಲವರ ಅಭಿಪ್ರಾಯ.
ಸದ್ಯಕ್ಕೆ ಚೈನಾ ಹಾಗೂ ಭಾರತ ಸರ್ಕಾರವೇ ಚಾರಣಿಕರ ಹಿತದೃಷ್ಟಿಯಿಂದ ಜನರ ನಂಬಿಕೆಗಾಗಿ ಕೈಲಾಸ ಪರ್ವತದ ಚಾರಣವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ಇದು ಶಿವ ಮತ್ತು ಪಾರ್ವತಿಯ ನಿವಾಸವಾಗಿದೆ. ಇಲ್ಲಿ ಸಾಕ್ಷಾತ್ ಶಿವ ಪಾರ್ವತಿ ವಾಸಿಸುತ್ತಿದ್ದಾರೆ ಎಂಬುದು ಹಿಂದೂಗಳ ನಂಬಿಕೆ. ಆದರೆ ಇಂದಿಗೂ ಕೈಲಾಸದ ಕುರಿತು ತಿಳಿಯೋಕೆ ಅಲ್ಲಿಗೆ ಬರುವ ಜನರು ಹಾಗೂ ವಿಜ್ಞಾನಿಗಳ ದಂಡು ಇದ್ದೇ ಇದೆ. ಯಾಕಂದರೆ ಇದೊಂದು ರಹಸ್ಯಮಯ ನಿಗೂಢವಾದ ತಾಣವಾಗಿದೆ. ಇಲ್ಲಿಯವರೆಗೂ ಭೇದಿಸಲಾಗದಂತಹ ಭೂಮಿಯ ಮೇಲಿನ ಅತ್ಯಂತ ನಿಗೂಢ ಸ್ಥಳವಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಆಸ್ತಿಕರ ಪಾಲಿಗೆ ಇದು ಶ್ರದ್ಧಾ ಕೇಂದ್ರವಾದರೆ ವಿಜ್ಞಾನದ ಪಾಲಿಗೆ ಇದೊಂದು ವಿಸ್ಮಯದ ಗೂಡು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ.